ಮತ್ತು ಅವರ ತಂಡ ಹಾಗೂ ಹುಬ್ಬಳ್ಳಿ ಅಬಕಾರಿ ಇಲಾಖೆ ಇವರ ವತಿಯಿಂದ ಇಲ್ಲಿ ಚಬ್ಬಿಯಿಂದ ಬೊಮ್ಮಸಂದ್ರಕ್ಕೆ ಹೋಗುವಂಥ ಒಂದು ದಾರಿನಲ್ಲಿ ಒಂದು ತೋಟದ ಮನೆಯಲ್ಲಿ ಅಕ್ರಮವಾಗಿ ಡೂಪ್ಲಿಕೇಟ್ ಮದ್ಯನ ತಯಾರು ಮಾಡ್ತಿದ್ದ ಒಂದು ಇಬ್ಬರು ವ್ಯಕ್ತಿಗಳನ್ನ ನಾವು ಬಂಧಿಸಿದ್ದೀವಿ. ಬಂಧಿಸಿ ಆಮೇಲೆ ಅವ್ರ ಹತ್ರದಿಂದ ಡೂಪ್ಲಿಕೇಟ್ ಲಿಕ್ಕರ್ ಜೊತೆಯಲ್ಲಿ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಒಂದು ಲೇಬಲ್ಸು, ಅದಾದ ನಂತರ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಕೆಲವೊಂದು ಚೀಟಿಗಳು, ಅಡೆಸಿವ್ ಲೇಬಲ್ಸ್ ಅಂತ ಏನೋ ಅಡೆಸಿವ್ ಎಕ್ಸೈಸ್ ಲೇಬಲ್ಸ್ ಅಂತ ಏನು ಕರಿತೀವಿ ಅದು, ಆಮೇಲೆ ಭದ್ರತಾ ಚೀಟಿಗಳು ಅಂತ ನಾವು ಕರಿತೀವಿ. ಎಕ್ಸೈಸ್ನಲ್ಲಿ ಬಾಟಲ್ಸ್ಗೆ ನಾವು ಅಂಟಿಸಿರ್ತೀವಿ. ಸೊ ಅದನ್ನು ಇವತ್ತು ನಮ್ಮ ಮಾನ್ಯ ಅಬಕಾರಿ ಅಪರ ಆಯುಕ್ತರಾದಂಥ ಡಾಕ್ಟರ್ ವೈ ಮಂಜುನಾಥ್ ಅವರ ಒಂದು ಮಾಹಿತಿ ಒಂದು ಕೊಟ್ಟ ನಂತರ ನಾವುಗಳು ಮತ್ತು ಬೆಳಗಾಂನಲ್ಲಿರ್ತಕ್ಕಂಥ ನಮ್ಮ ಸೂಪರ್ಡೆಂಟ್ನವರು JC Chalavadi ಸಾಹೇಬರು, ಆಮೇಲೆ ನಮ್ಮ ಹುಬ್ಬಳ್ಳಿ ಸಬ್ ಡಿವಿಷನ್ನವರು, ಹುಬ್ಬಳ್ಳಿ ತಾಲೂಕಿನವರು, ಇವರೆಲ್ಲ ಅಬಕಾರಿ ಸಿಬ್ಬಂದಿ ಬಂದು ಇವತ್ತು ರೈಡ್ ಮಾಡಿದಾಗ ಇಲ್ಲಿ ಒಂದು ಇಬ್ಬರು ಹುಡುಗರು ಕೂತ್ಕೊಂಡು ಲಿಕ್ಕರನ್ನು ತಯಾರಿ ಮಾಡ್ತಿರತಕ್ಕಂಥದ್ದು ನಮಗೆ ಲೈವಲ್ಲಿ ನಮಗೆ ಸಿಕ್ಕಿದೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ಇಲ್ಲಿ ಯಾವುದೂ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಲಿಕ್ಕರ್ ಯಾವುದೂ ಇರಲಿಲ್ಲ. ಇಲ್ಲಿ ಎಲ್ಲನೂ ಇನ್ಕ್ಲೂಡಿಂಗ್ ಅಲ್ಲಿ ಬ್ಲೆಂಡು ಪ್ಲಸ್ಸು ಅಡೆಸಿವ್ ಲೇಬಲ್ಲು, ಅದು ಕಾಣಿಸ್ತಕ್ಕಂಥ ಲೇಬಲ್ಸು ಎಲ್ಲವನ್ನೂ ಡೂಪ್ಲಿಕೇಟೇ ಇದ್ದಿದ್ದರಿಂದ ಇವತ್ತು ನಾವು ಇಲ್ಲೊಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಮಾಡಿರ್ತಕ್ಕಂಥ ಈ ಒಂದು ರೈಡ್ನಲ್ಲಿ ಸರಿಸುಮಾರು ಒಂದು 5 ಲಕ್ಷ ರೂಪಾಯಿ ಮದ್ಯ ಮತ್ತು ಅದಕ್ಕೆ ಬಳಸಿರತಕ್ಕಂಥ ವಸ್ತುಗಳ ಒಂದು ಮೌಲ್ಯ 5 ಲಕ್ಷ ಆಗಿರುತ್ತೆ.
ಸರ್, ಎಷ್ಟು ತಿಂಗಳುಗಳಿಂದ ಮಾಡ್ತಾ ಇದ್ರು ಸರ್?
ಈಗ ಅರೆಸ್ಟ್ ಆದವ್ರು ಯಾರ್ಯಾರು ಸರ್? ಅರೆಸ್ಟ್ ಆದವ್ರು ಯಾರ್ಯಾರು?
ಅವರು ಆಲ್ಮೋಸ್ಟು ನಮಗೆ ಸಿಕ್ಕಿದ ಮಾಹಿತಿ ಒಂದು 15-20 ದಿವಸದಿಂದ ಮಾಹಿತಿ ಇತ್ತು. ಅದಾದ ನಂತರ ಇವತ್ತು ನಾವು ಬಂದ ಮೇಲೆ ಈಗ ಗೊತ್ತಾಯ್ತು ನಮಗೆ, ಇಲ್ಲಿ ಅವ್ರಿಗೆ ಈಗ ಗೊತ್ತಾಗುತ್ತೆ ವಿಚಾರಣೆ ಎಲ್ಲ ಎಷ್ಟು ದಿವಸದಿಂದ ನಡೆಸ್ತಿದ್ರು ಅಂತ. ಸದ್ಯ ಒಂದು 20 ದಿವಸದಿಂದ ನಮ್ಮ ಮಾಹಿತಿ ಇತ್ತು.
ಅವ್ರ ಹೆಸರುಗಳೇನು ಸರ್?
ಅವ್ರ ಹೆಸರು ಯಾರು ಸರ್ ಅರೆಸ್ಟ್ ಆದವ್ರು?
ಅರೆಸ್ಟ್ ಆದವ್ರ ಮಾಹಿತಿನ ಸದ್ಯಕ್ಕೆ
ಅಲ್ಲ, ಎಲ್ಲಿಯವರು, ಏನು?
ಎಲ್ಲಿ ಅವರು ಹುಬ್ಳಿನವರೇನೆ,
ಅಲ್ಲ, ಎಲ್ಲಿ ಸರ್? ಮುಂಚೆ ಏನಾದರೂ ಇದೇ ರೀತಿ ಇದು ಮಾಡ್ತಾ ಇದ್ದಾರೆ ಹೆಂಗೆ?
ಹಾಂ.
ಅವರೆಲ್ಲ ಓಲ್ಡ್ ಅಕ್ಯೂಸ್ಡೇನೆ, ಹಳೆ ಓಲ್ಡ್ ಅಕ್ಯೂಸ್ಡ್ ಅಫೆಂಡರ್ಸ್ ಇದ್ದಾರೆ ಅವರು.
ಸಂತೋಷ್.
ಅವರು ಸಂದೀಪ್ ಅಂತ ಒಬ್ಬ, ಅಮೃತ್ ಅಂತ ಒಬ್ಬ ಹುಡುಗ, ಇಬ್ಬರು ಸಿಕ್ಕಿದ್ದಾರೆ ಸದ್ಯ.
ಈಗ ಮೇನ್ ಅಕ್ಯೂಸ್ಡ್ ವಿನಾಯಕ್ ಅಂತ ಹೇಳಿ ಅವ್ರೊಬ್ರೇನು ಎಸ್ಕೇಪ್ ಆಗಿದಾರ ಅಥವಾ ಅವ್ರ ಹಿಂದ್ ಇವ್ರ ಹಿಂದಿದ್ದವ್ರ?
ಇಲ್ಲ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಅದನ್ನು. ಅವರು ಸಿಕ್ಕಿದ ಕೂಡಲೇ ಮತ್ತೆ ಫರ್ದರ್ ಎಲ್ಲ ಮತ್ತೆ ಎಲ್ಲಾದರೂ ಇದೆಯಾ ಅಂತ ಅಂದ್ಬಿಟ್ಟು we will investigate.
ಅಂದ್ರೆ ಎಷ್ಟು ಜನ ಸೇರಿ ಮಾಡ್ತಾ ಇದ್ರು ಸರ್ ಇದು?
ಸರಿ,
ಈಗ ಸದ್ಯಕ್ಕೆ ನಮ್ಗೆ ಒಂದು 3 ಜನರದ್ದು ಮಾಹಿತಿ ಸಿಕ್ಕಿದೆ. ಇನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಇದ್ರದ್ದು ಜಾಲ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ನಮಗೆ.
ಅದು ಎಲ್ಲೆಲ್ಲಿ ಹೋಗುತ್ತೆ ಸರ್ ಇದು?
ಅಲ್ಲ, ಇಲ್ಲಿಂದ ಎಲ್ಲಿ ಕಳಿಸ್ತಾ ಇದ್ರು ಸರ್?
ಅದೇ ಈಗ ಸದ್ಯಕ್ಕೆ ಸಿಕ್ಕಿದೆ ನಮಗೆ.
ಎಲ್ಲಿ ಸಪ್ಲೈ? ಹಾಂ,
ಈಗ ಮುಂದಕ್ಕೆ ಅವರು ಇವರು ನೀವು ಹೇಳಿದ್ರಲ್ವ, ಅದೇ ರೀತಿ ಅವರು ವಿನಾಯಕನವ್ರು ಸಿಕ್ಕಿದ ಕೂಡಲೇ ಎಲ್ಲಿಗೆ ಮಾರಾಟ ಮಾಡ್ತಾ ಇದ್ರು ಅಥವಾ ಇಲ್ಲೇ ಕೊಡ್ತಿದ್ರ ಅಥವಾ ಬೇರೆ ಊರುಗಳಿಗೆ ಜಿಲ್ಲೆಗಳಿಗೆ ಮಾರಾಟ ಮಾಡ್ತಿದ್ರ ಅನ್ನೋದ್ರ ಬಗ್ಗೆ ನಮ್ಮ ಮಾಹಿತಿ ಸಿಗುತ್ತೆ.
ಈಗ ಈ ಮನಿ ಮಾಲಕರ ಮೇಲೆ ಏನಾದರೂ ಕಂಪ್ಲೇಂಟ್ ಮಾಡಿ?
ಬಾಡಿಗೆ. ಇಲ್ಲ ಇಲ್ಲ, ಬಾಡಿಗೆ ಅದು ಚೀಟ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅವರ ಮಾಲೀಕರು ಅವ್ರ ಬಾಡಿಗೆಗೆ ತಗೊಂಡಿದ್ದಾರೆ.
ಹಾಂ ಹಾಂ
ಅವ್ರಿಗೂ ಮಾಲೀಕರಿಗೂ ಈ ತೋಟದ ಮನೆಯವ್ರಿಗೂ ಅವ್ರಿಗೂ ಲಿಂಕೇ ಇಲ್ಲ.
ಹಾಂ ಹಾಂ
ಅವರು ಬಾಡಿಗೆಗೆ ತಗೊಂಡಿದ್ದಾರೆ ಅವರು, ಅವರೆಲ್ಲ ಏಜ್ ಇಡಿದ್ದಾರೆ.
ಪಾಪ ಅವ್ರಿಗೂ ಏಜ್ ಆಗಿದೆ. ಸರ್,
ಈ ನಕಲಿ ಅಂದ್ರೆ ಸರ, ಆ ಎಣ್ಣೆ ನಕಲಿನ ಅಥವಾ ಬ್ರ್ಯಾಂಡ್ಗಳ ನಕಲಿನ ಅಥವಾ ಏನು ಮಾಡ್ತಿದ್ರು ಸರ್ ಆ್ಯಕ್ಚುಲಿ
ಏನು ಮಾಡ್ತಿದೆ ಆ್ಯಕ್ಚುಲಿ ಏನು ಸರ್? ಯಾವ
ಎಲ್ಲದೂ
ಏನಾಗ್ತಿತ್ತು?
ರೀತಿ ತಯಾರು ಮಾಡ್ತಾರೆ?
ನಕಲಿದೆ. See, everything A to Z. ನೀವು ಬಾಟ್ಲ್ ಇವಾಗ ನೋಡಿದ್ರೆ ಇಷ್ಟೊತ್ತು ನೀವು ವಿಡಿಯೋಸ್ ತೊಗೊಂಡ್ರಲ್ವಾ, including everything that is duplicate bottle.
ಹಾಂ,
ಅದು ಲೇಬಲ್ಲು, ಅಡೆಸಿವ್ ಲೇಬಲ್ಲು, ಅದರಲ್ಲಿರ್ತಕ್ಕಂಥ ಕ್ಯಾಪು, ಮಧ್ಯ ಅದರಲ್ಲಿರ್ತಕ್ಕಂಥ
ಲೇಬಲ್ಗಳು. ಹಾಂ ಸರ್. ಹಾಂ ಹಾಂ.
ಒಳಗಿರೋ ಮದ್ಯ.
ಲಿಕ್ಕರು ಎಲ್ಲನೂ ಡೂಪ್ಲಿಕೇಟ್.
ಹಾಂ. ಓ, ಇದು ಇವರಿಬ್ಬರೇನಾ ಅಥವಾ ಇನ್ನೂ ಜಾಲ ಇದೆ ಅಂತ ಸರ್?
ನೋಡೋಣ, ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಆ ಥರದ್ದೆಲ್ಲ ಜಾಲ ಕಂಡುಹಿಡಿದ್ರು ಖಂಡಿತ ಇದೇ ರೀತಿ we will take action.
Sir, ಈ ಮದ್ಯವನ್ನು ಏನಾದರೂ ನೀವು ಟೆಸ್ಟಿಂಗಿಗೆ ಏನಾದ್ರು ಕಳಿಸ್ತೀರಾ? ಅಷ್ಟು ಡೇಂಜರ್ ಅಂತೇಳಿ.
ಈಗ ಕಳಿಸ್ತೀವಿ, ಈಗ ಕಳಿಸ್ತಾ ಇದ್ದೀವಿ.
23 ಬಾಟ್ಲ್.
ಈಗ ಒಂದು 23 ಬಾಟ್ಲು ಪ್ರತಿ ಬಾಕ್ಸ್ನಲ್ಲೂ ತೆಗೆದಿದ್ದೀವಿ. ಅದನ್ನು ನಮ್ಮದೇ ಒಂದು ರಾಸಾಯನಿಕ ಒಂದು ಪ್ರಯೋಗಾಲಯ ಇದೆ ಧಾರವಾಡದಲ್ಲಿ.